ಟೈಮ್ ನೋಡ್ರಿಪ್ಪ, ಈಗ ಬೆಳಗಿಂದ 6:30 ಆಗೈತಿ. ಈಗ ಓದ್ಕೊಳಕಿದ್ದೀನಿ ರೀ ನಾನು. ಇಷ್ಟು ದಿನ ಜಲ್ದಿನೇ ಹೇಳ್ತಿದ್ದೆ ರೀ, 5, 4:30ಗೆ ಹಿಂಗೆ. ಆದ್ರೆ ಇವತ್ತು ಇಂಗ್ಲೀಷ್ ಟೆಸ್ಟ್ ಐತಲ್ರಿ, ಅವತ್ತು ಈಸಿ ಐತ್ರಿ. ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿದ್ದೇನೆ ರೀ ಓದ್ಕೊಳಕ್ಕೆ.
ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ನೋಡ್ರಪ್ಪ, ನಾನೆಲ್ಲ ಇಲ್ಲಿ ಗಂಗಳ ಕಸ ಹೊಡೆದು ಇಲ್ಲೆಲ್ಲ ನೀರು ಚಳ ಕೊಟ್ಟೆ ರೀ. ಆಮೇಲೆ ಗಿಡಗಳಿಗೆಲ್ಲ ನೀರು ಹಾಕಿದೆ ರೀ. ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಪುದೀನ ಎಷ್ಟು ಚಂದ ಚಿಗ್ಯಾಕತ್ತೈತ್ರಿ ಈಗ. ಇಲ್ಲಿ ಚಿಗ್ಯಾಕತ್ತೈತಿ, ಇಲ್ಲಿ ಚಿಗ್ಯಾಕತ್ತೈತ್ರಿ. ಆಮೇಲೆ ತುಳಸಿ ಗಿಡನೂ ಚಿಗ್ಯಾಕತ್ತೈತ್ರಿ. ಇವಕ್ಕೆ ಬಿಸ್ಲಾಗ ಇದು ಮಾಡ್ತೀವಿ ನೋಡ್ರಿ, ಹಾಗಾಗಿ ತುಂಬ್ತಾ ಅದ ಟಾಕಿ. ಆಮೇಲೆ ನೋಡ್ರಿ, ನಾವು ಫಸ್ಟ್ ಬಾಡಿಗೆ ಇದ್ವಲ್ರಿ ನಾವು ಅಮ್ಮರ ಮನ್ಯಾಗ, ಅದು ಎಲ್ಲಿ ಬರ್ತೈತಪ್ಪ ಅಂದ್ರೆ ಅಲ್ಲಿ ತೆಂಗಿನ ಗಿಡ ಕಾಣಕತ್ತ ನೋಡ್ರಿ ಫ್ರೆಂಡ್ಸ, ಇಲ್ಲೇ ಮುಂದೆ ರೀ. ಅದ ಓಣ್ಯಾಗ ಇದ್ರು ನಾವು. ಎರಡು ಓಣಿ ದಾಟದ್ರಾಗ ಅಂದ್ರೆ ಇಲ್ಲಿ ನಮ್ಮ ಚಾಚಿಯರ ಮನೆ ರೀ. ಐ ಕಾಮ್ ಜಾರಿ ಮಾ ಟಮಾಟಿ ಭರ್ಲಕ್ಕ? हाँ, कहाँ जा रही है? हाँ, घर को लेके जाते? तुम्हारे घर को लेके जाते, लेके जाते? अये अये, वैसा लेके जा रही क्या? तुम्हारा अम्मी काम देखते? हाँ, प्याज जरा ले आ, प्याज जरा ले आ. संती होता तुम्हारा आज. ರೆಡಿ ಅದೇ. ಇವತ್ತು ಯಾವ್ದು ಎಕ್ಸಾಮ್?
ಇಂಗ್ಲೀಷ್.
ಎರಡು ಆದ್ವನೀಗ, ಇವತ್ತಿಗೆ ಮೂರು.
ಹಾಂ, ಇವತ್ತಿಗೆ ಎರಡು.
ಸುಮಾರು ಚಲೋ ಆಗ್ಯಾವ.
ಇಲ್ಲ, ಬುಧವಾರ.
ಹೌದನ? ನಿಂದಿನ ಚಲೋ ಆಗ್ಯಾವಲ್ಲ? ನಿನ್ನೆ ಯಾವ್ದತ್ತೆ?
ಕನ್ನಡ.
ಕನ್ನಡ, ಇವತ್ತು ಇಂಗ್ಲೀಷ್.
ಕನ್ನಡ ಚಲೋನಾಗಿದ್ದು.
ಏಕ? ಎದಕ್ಕೆ?
ಮೂರು ಬಿಟ್ಟೇನಿ.
ಮೂರು ಬಿಟ್ಟು ಓದ್ಕೋಬೇಕು, ಓದ್ಕೊಂಡ್ರೆ ಎಲ್ಲ ಇದಾಕವು. ಅವ್ರು ಅಷ್ಟು ಬರ್ದೇ ಇಲ್ಲ, ಉಳ್ಕಿದ್ದು ಹೋದಿಲ್ಲ. ಇದು ಇಂಗ್ಲೀಷ್ ಯಾರು ಚಲೋ ಬರಿ. ಹಾಂ, ಈಕೆ ಅದ್ರಾಗ ಅವ್ರವ್ವ ಸಂಡ್ಗಿ ಕೊಟ್ಟು ಕಳ್ಸ್ಯಾಳ್ರಿ. ಅವ್ನು ತಿಂದು ಅದ್ರಾಗ ಟಮಾಟೆ ಹಣ್ಣು ತುಂಬ್ಕೊಂಡು ತಿಂದ್ಲಿಕ್ಕೆ. ಕ್ಯಾ ಮಾವ? ಹಾಂ ಹಾಂ, ಟಮಾಟಿ ಬೋಲ, ಟಮಾಟಿ. ಹಾಂ, ಬೆಳಿಗ್ಗೆ ಬೆಳಿಗ್ಗೆ ನೋಡ್ರಿ ಟ್ರೈನ್ ಹೊಂಡದ್ರಿ.
ಮಮ್ಮಿ, ಮಮ್ಮಿ, ಎದಕ್ ಕೊಡತ್ತಿ ಬೇ ಅದಕ್ಕ?
ಮಣ್ಣು ತಿಂತ, ಮಣ್ಣು, ಮಣ್ಣು ತಿಂತಿ? ಹಾಂ, ಹೊರ್ತು ಬೇಕಾ? ಹಾಂ.
मट्टी खाती मावने. हाँ, मारते हैं. चल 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 चल. हाँ, चालू कर छोटे मट्टी खाने को. उन्हें मट्टी खाती मैं. हाँ, तू मट्टी खाती, मट्टी मट्टी खाती. हाँ, देखो क्यों मारी, देखो उसे. क्या हुआ उसे? हाँ?
बैठ क्या करती देखेंगे. I mummy, ಏನು ಬೇದ ಅಕ್ಕಿಗೆ ಪಾಪು ಹೊಡಿದೆ ಅಂತಂದು ನೋಡಲ್ಲೇ ಅಳ್ಕೊಂತ ಅಲ್ಲ ಕುಂತಾಳೆ. ನೋಡಲ್ಲ ಹೆಂಗೆ ನೋಡತ್ತಾಳ.
ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹುಡುಗರಿಗೆ ನಾಷ್ಟಕ್ಕೆ ಏನು ಮಾಡತ್ತೀನಪ್ಪ ಅಂತಂದು ಹೇಳಿದ್ರೆ ಬಾಂಬೆ ರವ್ದು ಉಪ್ಪಿಟ್ಟು ಮಾಡಕತ್ತೇನೆ ರೀ. ಅದನ್ನು ರೆಸಿಪಿ ಸಮೇತ ಮಾಡಕತ್ತೇನೆ ರೀ. ಯಾಕಂತ ಹೇಳಿದ್ರೆ ನಮಗೆ ಕಮೆಂಟ್ ಮಾಡಿ ಕೇಳಿದ್ದಾರೆ, ಬಾಂಬೆ ರವ್ದು ಉಪ್ಪಿಟ್ಟು ಹೆಂಗೆ ಮಾಡ್ತೀರಿ ನೀವು ಅಂತಂದು ಹೇಳಿ. ಸೊ ಹಾಗಾಗಿ ಈಗ ಅವ್ರಿಗೋಸ್ಕರ ನಾನು ಇದನ್ನು ರೆಸಿಪಿ ತೊಗೊಂಡು ತೋರ್ಸಾಕತ್ತೇನೆ ರೀ. ಸೊ ನೋಡ್ರಿಪ್ಪ, ನೀವು ಈ ಥರ ಮಾಡೋದ್ರದೇನು ಭಾಳ ಸಿಂಪಲ್ ರೀ, ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ರೀ. ಇದು ಸಣ್ಣ ಹುಡುಗರಿಗಂತೂ ಮೆತ್ತಗೆ ಎಷ್ಟು ಮಸ್ತ್ ಆಕತ್ರಿ ಇದಕ್ಕೆ. ಈಗ ನೋಡಿರಿ, ಎಣ್ಣೆ ಕಾಯಕಟ್ಟಿದ್ದೆ ರೀ, ಅದಕ್ಕೆ ಸಾಸ್ವೆ ಜೀರಿಗೆ ಹಾಕೀನಿ ರೀ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನ ಈಗ ಹಾಕಕತ್ತೀನಿ ರೀ. ಒಂದು ಸ್ವಲ್ಪ ಕೆಂಪಗಾಗಲಿ ರೀ. ಆಮೇಲೆ ಇಲ್ಲಿ ಇದನ್ನು ಹೆಚ್ಕೊಂಡೇನಿ ರೀ, ಒಂದು ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ತೊಗೊಂಡೇನಿ ರೀ. ಇವು ಒಣ ಮೆಣ್ಸಿನ್ಕಾಯಿ ತೊಗೊಂಡಿರಿ, ಹಸಿ ಮೆಣ್ಸಿನ್ಕಾಯಿ ಖಾಲಿ ಆಗ್ಯಾವ ರೀ, ಹಂಗಾಗಿ ಒಣ ಮೆಣ್ಸಿನ್ಕಾಯಿ ತೊಗೊಂಡು ಹಾಕಕತ್ತೀನಿ ರೀ. ಸ್ವಲ್ಪ ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿನೂ ಹಾಕ್ರಿ, ಕೊತ್ತಂಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಕತ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಇವು ನೋಡೋಣ ಫ್ರೈ ಆಗ್ಯಾವನ. ಇವು ಸ್ವಲ್ಪ ಕೆಂಪು ಬರ್ಬೇಕು ರೀ ಬಣ್ಣ, ಅವಾಗ ಹಾಕ್ಬೇಕು ಉಳ್ಳಾಗಡ್ಡೆ ಅವನ್ನೆಲ್ಲ. ಇದಕ್ಕೆ ಟಮಾಟೆ ಹಣ್ಣು ಹಾಕಂಗಿಲ್ಲ ರೀ ಫ್ರೆಂಡ್ಸ, ಟಮಾಟೆ ಹಣ್ಣು ಹಾಕಿದ್ರೆ ಅದು ಹುಳಿ ಹುಳಿ ಅನಿಸ್ತೈತೆ ರೀ. ಹಾಗಾಗಿ ನಾವು ಟಮಾಟೆ ಹಣ್ಣು ಹಾಕಂಗಿಲ್ಲ ರೀ. ನೀವು ಬೇಕಂದ್ರೆ ಹಾಕೋಬೋದು ರೀ. ಈಗ ಇವನ್ನ ಹಾಕೊತೀನಿ ರೀ.
ಮಮ್ಮಿ, ನೀ ಯಾರು ಮಾಡತ್ತಿ ಈಗ?
ಬಾಂಬೆ ರವದ ಉಪ್ಪಿಟ್ಟು.
ಬಾಂಬೆ ರವದು.
ಹ್ಞೂ, ಹುಡುಗರು ಮಾತ್ರ ರೋಜಾ ಇಲ್ರಿ, ಯಾಕಂತ ಹೇಳಿದ್ರೆ ಪರೀಕ್ಷೆ ಎಕ್ಸಾಮ್ ಚಾಲೂ ಆಗ್ಯಾವ್ರಿ ಅವ್ರು. ಆಮೇಲೆ ಬಿಸಿಲೊಂದು ಭಾಳ ಐತ್ರಿ. ನಮ್ಮ ಮನೇಲಿಂತ್ರ ಅವ್ರ ಶಾಲೆ ದೂರ ಆಕತ್ರಿ, ನಡ್ಕೊತ ಹೋಗಿ ನಡ್ಕೊತ ಬರೋ ಮಟ ಅಂದ್ರೆ ರಗಡಾಕತ್ರಿ ಅವ್ರಿಗೆ. ಹಾಗಾಗಿ ಎಕ್ಸಾಮ್ ಮುಗಿಯೋ ಮಟನ ಬ್ಯಾಡವಾ ಅಂತಂದು ಹೇಳೀನಿ ರೀ ನಾನು. ಎಕ್ಸಾಮ್ ಮುಗಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡುವಂತ್ರಿ ಅಂಥೇಳಿ. ಯಾಕಂದ್ರೆ ಬೆಳಿಗ್ಗೆ ಓದ್ಕೊಳ್ಳೋದು ಒಂದು ಇರ್ತೈತೆ ರೀ, ಆಮೇಲೆ ಜಲ್ದಿ ಹೋಗೋದೊಂದು ರೀ, ಬಿಸಿಲೊಂದು ಸಿಕ್ಕಾಪಟ್ಟೆ ರೀ, ದೊಡ್ಡವ್ರಿಗೇನ ಹೈರಾಣ ಅನಿಸ್ತೈತೆ ರೀ, ಅಷ್ಟು ಬಿಸಿಲು ಐತ್ರಿ ಈ ವರ್ಷ. ಹಂಗಾಗಿ ಬ್ಯಾಡವಾ ನೀವು ಎಕ್ಸಾಮ್ ಬರ್ಯಾರ ಅಂತೇಳಿ. ಈಗ ನೋಡಿರಿ, ಎಲ್ಲ ಫ್ರೈ ಮಾಡ್ಕೊಳಕತ್ತೀನಿ ರೀ.
ಈಗ ನೋಡ್ರಿ, ಇದ್ರಾಗ ಸ್ವಲ್ಪ ಉಪ್ಪು ಹಾಕೇನ್ರಿ. ಉಪ್ಪು ಹಾಕಿ ಈ ಥರ ಕೈ ಆಡನ್ರಿ ಲಗುನ, ಅಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಕವ್ರಿ. ಇವೆಲ್ಲ ಸ್ವಲ್ಪ ಉಳ್ಳಾಗಡ್ಡೆ ಎಲ್ಲ ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ನಾ ಇಲ್ಲೊಂದು ಪಾವು ಕಿಲೋದಷ್ಟು ಮಾಡಿ ತೋರ್ಸಾಕತ್ತೇನೆ ರೀ. ನಿಮಗೆ ಮನೆಯೊಳಗೆ ಎಷ್ಟು ಜನ ಇರ್ತೀರ ನೋಡ್ರಿ, ಅಷ್ಟು ನೀವು ಮಾಡ್ಕೋಬೋದು ರೀ. ಎಲ್ಲ ಸ್ವಲ್ಪ ಹೆಚ್ಚಿಗೆ ಹಾಕ್ಬೇಕ್ರಿ ಅಷ್ಟೇ ರೀ. ಈಗ ನೀರು ಹಾಕೊಂಡ್ರಿ. ಇದು ಫಸ್ಟ್ ಸುಡೋ ಮುಂದೆ ಮೆತ್ತಗಿರ್ತೈತೆ ರೀ ಸ್ವಲ್ಪ, ಅಂದ್ರೆ ಅಳಕತ್ತೆ ಇರ್ತೈತೆ ರೀ. ಆಮೇಲೆ ಗಟ್ಟಿ ಆದಮೇಲೆ, ಆರಿದ ಮೇಲೆ ಗಟ್ಟಿ ಆಗ್ಬಿಡ್ತೈತೆ ರೀ. ಅದ್ರ ಸಂಬಂಧ ಸ್ವಲ್ಪ ಅಳಕನ ಮಾಡ್ಕೋಬೇಕ್ರಿ, ಟೇಸ್ಟ್ ಭಾಳ ಆಕತ್ರಿ. ಈಗ ನೋಡಿರಿ, ನೀರು ಹಾಕಿದ್ನಲ್ರಿ, ಅದಕ್ಕೆ ಸ್ವಲ್ಪ ಒಂಚೂರು ಸಕ್ಕರೆ ಹಾಕೊಂಬಿಡಣ್ರಿ. ಒಂದು ಸ್ವಲ್ಪ ರೀ, ಭಾಳ ಸಿಹಿನೂ ಆಗ್ಬಾರ್ದ್ರಿ ಅದು, ಲೈಟಾಗಿ ಹಾಕ್ಬೇಕ್ರಿ ಸಕ್ಕರೆ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಉಪ್ಪಿಟ್ಟಿಂದ ಹೆಸರು ಕುದಿಯಾಗತ್ತೈತ್ರಿ. ಈಗ ನೋಡಿರಿ, ರವೆ ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಇದನ್ನು ತಿರ್ಗಿಸ್ಕೊಂತ ಈ ಥರ ಹಾಕೊಂಡ್ರಿ. ಯಾಕಂದ್ರೆ ಒಮ್ಮಕ್ಲೆ ಹಾಕಿ ಆಮೇಲೆ ತಿರ್ಗಿಸಕ್ಕೆ ಹೋದ್ರೆ ಗಂಟೆ ಆಗ್ಬಿಡ್ತೈತ್ರಿ ಅದು. ಹಾಗಾಗಿ ಇದನ್ನು ತಿರ್ಗಿಸ್ಕೊಂತ ತಿರ್ಗಿಸ್ಕೊಂತ ಈ ಥರ ಹಾಕನ್ರಿ. ಈಗ ನೋಡ್ರಿ, ಈಗ ಎಷ್ಟು ಚಲೋ ಕುದಿಯಾಗತ್ತೈತ್ರಿ ಉಪ್ಪಿಟ್ಟಿನ ರವೆ ಹಾಕಿದ್ಮೇಲೆ. ನೋಡ್ರಿ, ಈ ಥರ ಅಳಕ ಇರ್ಬೇಕ್ರಿ. ಯಾಕಂದ್ರೆ ಕುದಿತಾ ಕುದಿತಾ ಅದು ಏನಾಕತ್ತಪ್ಪ ಅಂತ ಹೇಳಿದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ. ಹೋಟೆಲ್ನಾಗ ಸೇಮ್ ಇದಾರ ಅವಲ್ಲೇ ಮಾಡಿರ್ತಾರೆ, ಮೆತ್ತಗ್ರಿ. ಈಗ ಇದನ್ನು ಅಳ್ಳಕ್ಕೆ ಬಿಟ್ಬಿಡಣ್ರಿ ಗ್ಯಾಸ್ ಸಣ್ಣ ಇಟ್ಟು. ಹ್ಞೂ, ಉಪ್ಪಿಟ್ಟುನಾ? ಸಾನಿಯಪ್ಪ ನಾನಿಪೋ ಹೊಸ ಬೋಲೆತ. ನೋಡ್ರಿ, ಒಂದು 5 ನಿಮಿಷ ನಾನು ಅಳ್ಬಿಟ್ಟಿದ್ದೆ ರೀ. ಉಪ್ಪಿಟ್ಟು ರೆಡಿ ಆತ್ರಿ ಫ್ರೆಂಡ್ಸ. ಇರಮ್ಮ, ಉಪ್ಪಿಟ್ಟೋನಮ್ಮ? ಆ ಉಸ್ಮೆದಾಲಿಂದೆ. ಹಾಂ, ಬೈಟ್.
ಮಮ್ಮಿ, ಈಗ ಫಸ್ಟ್ ಹಾಕಿ ಮಮ್ಮಿ ನೋಡಿದ್ಲಿಕ್ಕೆ ಉಪ್ಪಿಟ್ಟು.
ಹಾಕ್ತೇನೆ, ತಣ್ಣ ಮಾಡ್ಕೊಡ್ತೀನಿ, ಸುಡ್ತೈತಿ. ತಣ್ಣ ಮಾಡಿ ನಾ ತಿನ್ನಿಸ್ತೀನಿ ತಡಿ. ಮತ್ತು ಕೈ ಇಟ್ಲಂದ್ರೆ ಕೈಗೆ ಹತ್ಕೊಂಡ್ರೆ ಇದಾಕತ್ತದ. ನಾನು ತಿನ್ನಿಸ್ತೀನಿ ತಡಿಕೆ, ನೀನು ತಿನ್ನ. ನಿನಗೆ.
ಮಮ್ಮಿ, ಇಲ್ಲಿ ಒಂದು ಮೊಸರು ಐತೆ ನೋಡಿ, ಅದನ್ನ ಹಾಕೊಂಡು ತಿನ್ನೋಣಂತ ತಗೋ.
ಈಗ ನೋಡ್ರಿಪ್ಪ ಫ್ರೆಂಡ್ಸ, ಎಷ್ಟು ಆಸೆಲಂತರ ನಾವು ಈ ಬಂದದ್ದು ದುಡ್ಡೊಳಗನ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ನಾವು ಇದನ್ನ ಜಮಾ ಇಟ್ಟಿದ್ದೀವಿ ರೀ. ಜಮಾ ಇಟ್ಟಿದ ಮೇಲೆ ಸಾನಿಯಾ ಒಂದು ಆಕಿನ ಆಕಿದೊಂದು ಇದಾಗ್ತತಿ, ಮುಂದೆ ಜೀವನ ಆಕತಿ. ಆಕೆ ಒಂದು ಈಗ್ಲಿಂತ್ರನ ಮಾಡ್ಕೊತ ಹೋದ್ಲಪ್ಪ ಅಂದ್ರೆ ಸ್ಕೂಲ್ ಅದನ್ನೆಲ್ಲ ಮುಗಿಸ್ಕೊಂಡು ಮನ್ಯಾಗ ಬಂದು ಖಾಲಿ ಇದ್ದಾಗ ಆಕೆ ಒಂದು ಬ್ಲಾಗ್ ಮಾಡ್ಕೊಂಡು ಹೊಕ್ಕಳ, ಆಕಿದು ಬ್ಲಾಗ್ ನೋಡ್ತಾರೆ ಜನ, ನೋಡಕತ್ತೆ ಸಪೋರ್ಟ್ ಮಾಡಕತ್ತಿದ್ರು. ಈಗ ಒಂದು ಚಾನಲ್ ಮೊನಟೈಸ್ ಮಾಡಬೇಕಪ್ಪ ಅಂತಂದು ಹೇಳಿದ್ರೆ ಎಷ್ಟು ಕಷ್ಟ ಅಂಥೇಳಿ ಯೂಟ್ಯೂಬ್ ಮಾಡ್ದವ್ರಿಗೆ ಗೊತ್ತೈತ್ರಿ. 1000 ಸಬ್ಸ್ಕ್ರೈಬರು, 4000 ವಾಚ್ ಟೈಮ್ ಮಾಡ್ಕೋಬೇಕಂತ ಹೇಳಿದ್ರೆ ಅಷ್ಟು ಇದೈತೆ. ಅಂಥದ್ರೊಳಗೆ ನಮ್ಮದು ಎಷ್ಟೋ ಸಾವಿರ ಸಬ್ಸ್ಕ್ರೈಬರ್ ಆಗ್ಯಾವ್ರ, ಅದ್ರೊಳಗೆ ಮೊನಟೈಸ್ ಆಗೈತಿ, ಎಲ್ಲ ಆಗೈತ್ರಿ. ಅಂಥ ಚಾನಲ್ ನಮಗೆ ಬಿಡಕ್ಕೆ ಮನಸ್ಸಾಗಲಿಲ್ಲ. ಹಾಗಾಗಿ ಸಾನ್ಯಾಗ ಆಕಿನೂ ಹಿಂದಿ ಒಳಗಾರ ಮಾಡಲಿ, ಕನ್ನಡ ಒಳಗಾರ ಮಾಡಲಿ, ಆಕಿದು ತಾನೇನು ಮಾಡ್ತಾಳೆ ಬರ್ಕೊಳ್ಳೋದು, ಓದ್ಕೊಳ್ಳೋದು, ಆಮೇಲೆ ತಾನೇನಾದ್ರು ರೆಸಿಪಿ ಮಾಡಿದ್ನಂದ್ರೆ ಅದು ತೊಗೊಂಡು ವಿಡಿಯೋ ಮಾಡಿ ಹಾಕ್ಲಾಕಿ ಅಂಥೇಳಿ ನಾವು ಜಮಾ ಮಾಡಿಟ್ಟಿದ್ದು ರೊಕ್ಕನ ಬಿಡಿಸ್ಕೊಂಬಂದು ನಾವು ಫೋನ್ ಕೊಡ್ಸಿದ್ವಿ ರೀ ಆಕಿಗೊಂದು. ನಿಮಗೆ ಗೊತ್ತೈತ್ರ, ಫೋನ್ ತಂದಾಗ ನಾವು ಹೇಳಿದ್ವಿ ಫೋನ್ ತರಕ್ಕೆ ಹೊಂಟೀವಿ ಅಂತಲೂ ನಿಮಗೆ ಹೇಳಿದ್ದೆ ಫ್ರೆಂಡ್ಸ. ನೋಡ್ರಿ, ನಿನ್ನೆ ನಮ್ಮ ಮನ್ಯಾಗ ಒಂದು ದೊಡ್ಡ ಜಗಳ ಆಗಿ ಇಲ್ಲಿ ನೋಡ್ರಿ, ಫೋನನ್ನು ಎಲ್ಲ ತುಂಡು ತುಂಡು ಮಾಡಿಬಿಟ್ಟಾರ ಇಬ್ಬರು ಅಕ್ಕ ತಂಗಿ ಕೂಡಿ. ಎದ್ರ ಸಂಬಂಧ ಐತೆ ಅಂದ್ರೆ ಮಾಡ್ಬೇಕಂತ ಏನು ಮಾಡಿಲ್ರಿ ಅವರು. ಅಕಸ್ಮಾತ್ ಏನೋ ಅದ್ರ ಎದ್ರ ಸಂಬಂಧನ ಒಟ್ಟು ಇಬ್ಬರು ಮಸ್ಕೇರಿ ಮಾಡ್ಕೊಂಡು ಮಾಡ್ಕೊತ ನಾವು ಇದ್ದಿದ್ದಿಲ್ರಿ, ತಳಗಿದ್ವಿ. ಮಸ್ಕೇರಿ ಮಸ್ಕೇರಿ ಮಾಡ್ಕೊತ ಅದನ್ನು ಫೋನ್ ಏನು ಮಾಡ್ಯಾರ, ಕೈ ತಪ್ಪಿ ಅದನ್ನು ಬಿದ್ದು ಬಿಟ್ಟತ್ರಿ. ಅದು ಯಾರ ಕೈ ತಪ್ಪೈತೋ ಗೊತ್ತಿಲ್ಲ ರೀ, ತಮ್ಮನಂದು ಇದಾಗೈತೋ ಏನೋ ಸಾನ್ಯಂದು ಇದಾಗೈತೋ ಗೊತ್ತಿಲ್ಲ ರೀ. ತಳಗೆ ಬಿದ್ದು ಫೋನ್ ಎಲ್ಲ ಒಡೆದು ಹೆಂಗಾಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ಇದು 25,000 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೀವಿ ರೀ ನಾವು. ಇದು ಸ್ಯಾಮ್ಸಂಗ್ ಫೋನ್ ಎಷ್ಟು ಮಸ್ತ್ ಐತ್ರಿ. ನಿನ್ನೆ ಏನು ಮಾಡ್ತಾರೆ ಅದನ್ನು ನೋಡಿ ಹುಡುಗ್ರಿಗೆ ನಿನ್ನೆ ಇಬ್ಬರಿಗೂ ಜಗ್ಗಷ್ಟು ಹೊಡೆದು ಅವರಿಗೆ ಬ್ಯಾಡ ಹೋಗ್ರಿ ಆ ನಮ್ನಿ ನಾನು ಸಿಟ್ಟು ಎಲ್ಲಿತ್ತೋ ಏನೋ. ಯಾಕಂದ್ರೆ ಒಂದೊಂದು ರೂಪಾಯಿನ ನಾವು ಎಷ್ಟು ಕಷ್ಟಪಟ್ಟು ನಾವು ಜಮಾ ಮಾಡೀವಿ ಅನ್ನೋದು ಆ ದೇವ್ರಿಗೆ ಗೊತ್ತೈತ್ರಿ. ನಮ್ಮ ಪರಿಸ್ಥಿತಿ ನಿಮಗೆ ಗೊತ್ತೈತೆ. ಅಂಥ ಪರಿಸ್ಥಿತಿ ಒಳಗೆ ಮಕ್ಕಳಿಗೆ ಏನಾದ್ರು ಮುಂದೆ ಮಾಡ್ಬೋದು ಅಂತಂದು ರೊಕ್ಕ ಜಮಾ ಇಟ್ಟಿದ್ದೆ ನಾನು. ಅದು ಈಗ ಆಕಿದು ಜೀವನ ನಡಿತೈತಲ್ಲ, ಒಂದು ಫೋನ್ ಕೊಡ್ಸಿದ್ರ ಆಕಿದು ಅಂತಂದು ಹೇಳಿ ನಾನು ಅದನ್ನು ಇದನ್ನ ಐಡಿನ ಮುರಿಸಿ ಆಕೆ ಫೋನ್ ಕೊಡಿಸಿದ್ದೆ ರೀ ನಾನು. ಮಾಡ್ಕೊಂಡು ಹೊಕ್ಕಳ ಅಂತಂದು ಹೇಳಿ ಈಗೇನು ಎಕ್ಸಾಮ್ದು ಬ್ಯಾ ಬಿಡುವ, ನೀನು ಎಕ್ಸಾಮ್ ಕಡೆಗೆ ಇದನ್ನು ಕೊಡು, ಈಗೇನು ಮಾಡಕ್ಕೆ ಹೋಗ್ಬೇಡ ಅಂತೇಳಿ ಮತ್ತೆ ಬಿಡಿಸಿದ್ದೆ ರೀ ನಾನು ಆಕಿಗೆ, ಏನು ಮಾಡಬೇಡವ ಅಂತಂದು ಹೇಳಿ. ಇದಕ್ಕೆ ಈ ಕಂಪ್ಯೂಟರ್ ಟೇಬಲ್ ಮೇಲೆ ಇಟ್ಟಿದ್ದು ಫೋನ್ ಅದನ್ನು ಹೆಂಗೆ ಇಬ್ಬರು ಇದನ್ನು ಮಾಡಿ ಬೀಳ್ಸಿದ್ರೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ನೋಡ್ರಿ ಯಾವ ಪರ ಆಗ್ಬಿಟ್ಟತ್ರಿ. ಈ ಥರ ಇದನ್ನ ಮಾಡ್ಬಿಟ್ರೆ ಡಿಸ್ಪ್ಲೇ ಹೋಗೈತಿ, ಪೂರ ಬರ್ಬಾದನ ಆಗೈತ್ರಿ ಅದು. ಅಲ್ರಿ ಸೂಕ್ಷ್ಮ ಫೋನ್ ರೀ, ಇವತ್ತು ಮ್ಯಾಲಿನ ಥರ ತಳಗೆ ಬಿದ್ವು ಅಂದ್ರೆ ಮುಗ್ದು ಹೋತ್ರಿ ಅವು. ಅವು ಎಷ್ಟು ತುಟ್ಟಿ ಫೋನ್ ಇರ್ತಾವೆ ಅಷ್ಟು ಸೂಕ್ಷ್ಮ ಇರ್ತಾವೆ. ಒಂಚೂರು ಕೈ ತಪ್ಪಿ ಬಿತ್ತಪ್ಪ ಅಂತ ಹೇಳಿದ್ರನ ಅವು ಏನು ಉಪಯೋಗ ಇಲ್ಲ, ಹಂಗೆ ಆಗ್ಬಿಡ್ತೈತ್ರಿ. ಅಂಥದ್ದು ಮ್ಯಾಲಿನ ಥರ ತಳಗೆ ಬಿದ್ದೈತಂತ್ರಿ. ನಾನು ನಿನ್ನೆ ಅವ್ರಿಬ್ರಿಗೂ ಹೊಡೆದು ಆಮೇಲೆ ಯಾರು ರಾತ್ರಿ ಊಟ ಮಾಡಲಿಲ್ಲ, ನಮ್ಗೆ ಹತ್ಕೊಂತ ಮಕ್ಕೊಂಡೆ ನೋಡ್ರಿ. ನಾನು ನಿನ್ನೆ ಹೇಳ್ಬೇಕಂತ ಹೇಳಿದ್ರೆ ಹುಡುಗರು ಹತ್ಕೊಂತ ಮಕ್ಕೊಂಡವು, ನಾನು ಹತ್ಕೊಂತ ಮಕ್ಕೊಂಡೀನಿ. 25,000 ರೂಪಾಯಿ ಅಂದ್ರೆ ಸಾಮಾನ್ಯ ಏನಾರ ಸಾಮಾನು ಬರ್ತಿದ್ವಲ್ಲ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳು ಅದಾವು. ಇವ್ರು ಹೆಂಗೆ ಮಾಡಿಬಿಟ್ರು. ಇದು ಫೋನ್ ಇದ್ದತ್ತಂದ್ರೆ ಏನು ಬಿಡ್ರಿ ನನಗೆ ಇದಾಕಿದ್ದಿಲ್ಲ, ಯಾಕಂದ್ರೆ ಆಕೆಗೆ ಒಂದು ಜೀವನ ಆಕತ್ತಂತ ಹೇಳಿ ನಾನು ಕೊಡಿಸಿದ್ದೆ ರೀ ಆಕಿಗೆ. ಆದರೆ ಹಿಂಗೆ ಆಕತ್ತೆ ಅನ್ನೋದು ಏನು ಗೊತ್ತಿತ್ತು ನಿನ್ನೆ, ಎಂಥ ನಮ್ಮದು ಟೈಮ್ ನಿನ್ನೆ ಸುಮಾರಿತ್ತು ಏನೋ ಗೊತ್ತಿಲ್ಲ ರೀ. ನೋಡ್ರಿ ಸಂಜೆ ಆಗಾದ್ರ ಅಂದ್ರೆ ಎಲ್ಲ ಫೋನ್ ಛಿದ್ರ ಛಿದ್ರ ಆಗ್ಬಿಡ್ತ್ರಿ ಇದು. ಮತ್ತು ಏನು ಮಾಡೋರಪ್ಪ ನಮಗೆ ಮತ್ತು ಸಂಕಟ ಎಲ್ಲ ಕೊಡ್ಸಿದ ಸಂಕಟಿಗೆ ಇಬ್ಬರಿಗೂ ಹೊಡೆದು ರಾತ್ರಿ ನಾವು ಯಾರು ಊಟ ಮಾಡ್ಲಿಲ್ದಂಗೆ ನೀನು ಬೆಳಬೆಳತನ ನಿದ್ದೆ ಹತ್ತಿಲ್ರಿಪ್ಪ ನಮಗೆ. ಈಗ ನೋಡ್ರಿ ಸಾನಿಯಾ ಹಂಗೆ ಹೋಗ್ಯಾಳ್ರಿ ಸ್ಕೂಲಿಗೆ. ರೋಜಾ ಇರ್ತಿದ್ಲು ರೀ ಆಕಿ. ರೋಜಾ ಬ್ಯಾಡವಾ ಈಗ ಪರೀಕ್ಷೆದ ಬ್ಯಾಡ ಬೇಡ ಅಂತಂದು ಬಿಡಿಸಿದ್ದೆ ರೀ. ಹಂಗೆ ಹೋಗ್ಯಾಳ್ರಿ, ಏನೇನೂ ತಿಂದಿಲ್ಲ ರೀ ಆಕಿ. ನಾವು ಮಾತ್ರ ರೋಜಾ ಅದೀವಿ. ಆದ್ರೆ ಈಗ ನೋಡ್ರಿ ಈ ಫೋನಿನ ಆಕಾರ ಹೆಂಗಾಗೈತ್ರಿ, ಎಷ್ಟು ಬೇಜಾರು ಆತ್ರಿಪ್ಪ ನಮಗೆ ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ಬೇಜಾರು ಆತ್ರಿಪ್ಪ ನನಗೆ. ಇಂಥದ್ದು ಭಾಳ ಈ ಫೋನ್ ನೋಡಿದ್ರೆ ನನ್ಗೆ ಹಂಗೆ ಕಳ್ಳು ಹಿಂಡ್ಕೊಂಬಂದಂಗೆ ಆಗತ್ತೈತೆ ನೋಡ್ರಿ. 25,000 ರೂಪಾಯಿ ಎಲ್ಲ ನೀರಾಗ ಇಟ್ಟಂಗೆ ಆತಲ್ಲ ಇದು. ಅಷ್ಟು ದೊಡ್ಡ ಅಮೌಂಟ್ ನಮಗೆ ಅಷ್ಟು ಜಮಾ ಮಾಡಿ ತೊಗೊಳೋದು ಒಂದು ದೊಡ್ಡ ಇದು. ಅಂಥದ್ರೊಳಗೆ ಹುಡ್ರು ಹೆಂಗೆ ಮಾಡಿಬಿಟ್ವಲ್ಲ ಇವು ಅಂತಂದು ಹೇಳಿ. ಅವು ಪಾಪ ಮಾಡ್ಬೇಕಂತೇನು ಮಾಡಿಲ್ಲ ಬಿಡ್ರಿ ಅವ್ರು, ಸುಮ್ಮನೆ ಏನೋ ಮಷ್ಕರಿ ಮಾಡ್ಕೊಂಡು ಮಾಡ್ಕೊತ ಹೋಗಿ ಕೈ ತಪ್ಪಿ ಅಕಸ್ಮಾತ್ ಬಿದ್ದತ್ರಿ ಇದು. ಆದ್ರೆ ಹಿಂಗೆ ಆತಲ್ಲ ಅಂತಂದ್ರೆ ನನಗೂ ಎಷ್ಟು ಸಿಟ್ಟು ಬಂದು ನಿನ್ನೆ ಹೊಡೆದೆ ನಾನು.
ಆದ್ರೆ ಏನು ಮಾಡ್ಬೇಕ್ರಿಪ್ಪ ಈಗ ನೋಡಿರಿ, ಫೋನ್ ಹೆಂಗೆ ಆಗ್ಬಿಡ್ತ್ರಿ. ಇದನ್ನ ನೋಡ್ದಂಗೆಲ್ಲ ನನಗೆ ಅಷ್ಟು ನನಗೆ ಬೇಜಾರು ಆಗತೈತೆ ನೋಡಿ. ಈಗ ನನಗೆ ಬೆಳಗ್ಲಿಂತ್ರ ಏನು ಚಹಾ ಕುಡ್ದಿಲ್ಲ, ಏನಿಲ್ಲ ನೋಡ್ರಿ, ಅಷ್ಟು ನನಗೆ ಬೇಜಾರಾಗತೈತೆ ಆ ಫೋನ್ ನೆನೆಸ್ಕೊಂಡು. ಏನು ಮಾಡ, ಅದಕ್ಕೆ ಹೇಳೀನಿ ನಾನು, ನೀವು ಏನಾರ ರಂಜಾನ್ ಹಬ್ಬಕ್ಕೆ ಕೇಳಿರಿ ಈಗ ನನಗೆ ಅದನ್ನು ಕೊಡಿಸು ಇದನ್ನು ಕೊಡ್ಸು ಅಂತೇಳಿ ಎಲ್ಲ ಇದನ್ನು ಮಾಡಿಟ್ಟಿರಿ ನೀವು, ನಿಮ್ಗೇನು ಕೊಡ್ಸಂಗಿಲ್ಲಲ್ಲ ನಾನು ನಿಮ್ಗೆ ಅಂತಂದು ಹೇಳಿ ನಿನ್ನೆ ಜಗ್ಗು ಬೈದು ಬ್ಯಾಡ ಹೋಗ್ರಿ ಅವ್ರಿಗೆ. ನಿನ್ನೆ ಹೊಡೆದಿದ್ದಂದ್ರೆ ಆ ಪರಿ ಹೊಡ್ದೀನಿ ರೀ ಇಬ್ರಿಗೂ. ಇಬ್ಬರೂ ಹತ್ಕೊಂತ ಹಂಗೆ ಮಕ್ಕೊಂಡಾರ, ಈಗ ಹತ್ಕೊಂತ ಹಂಗೆ ಹೋಗ್ಯಾರ ಶಾಲಿಗೆ ನೋಡಿರಿ. ಅದ ಬೇಜಾರಾತ್ರಿಪ್ಪ ಫ್ರೆಂಡ್ಸ. ಇದು ನಾನು ಎಷ್ಟು ಇಷ್ಟಪಟ್ಟು ಕೊಡಿಸಿದ್ದೆ ಗೊತ್ತೇನ್ರಿ ಸಾನಿಯಾ ಫೋನ್. ಇದು ಮುಂದೊಂದು ಲೈಫ್ ಈ ಫೋನ್ ಒಳಗನ ಐತ್ರಿ. ಏನು ಫೋನ್ ಇದ್ವು ಅಂದ್ರೆ ಬೇಕಾದ್ ಮಾಡಿ ಯೂಟ್ಯೂಬ್ ಒಳಗೆ ಎಂತಿಂತಾರೋ ಮುಂದೆ ಬರಾಕತ್ತಾರ. ನಮಗೆ ಸಪೋರ್ಟ್ ಮಾಡೋ ಜನಗಳು ಅದಾರ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಾವು ಏನೇ ಮಾಡಲಿ ಎಲ್ಲದಕ್ಕೂ ಸಪೋರ್ಟಾಗಿ ನಮಗೆ ಬೆನ್ನೆಲುಬಾಗಿ ನಿಂದಿರ್ತಾರೆ. ನಾವು ಏನಾದರೂ ಮಾಡಲಿ ನಾವು ಮಾಡ್ತೇವೆ ತಗೋರಿ ಸಪೋರ್ಟ್ ಅಂತ ಅಷ್ಟು ಧೈರ್ಯ ಹೇಳ್ತಾರೆ ಮನೆಯವ್ರಾತು, ಆಮೇಲೆ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಆತು, ಎಲ್ಲರೂ ನಮ್ಮ ಉತ್ತರ ಕನ್ನಡ ಜನ ಆತ್ರಿ, ಎಲ್ಲರೂ ನಮ್ಗೆ ಅಷ್ಟು ಸಪೋರ್ಟ್ ಮಾಡ್ತಾರೆ. ಹಂಗೆ ಸಪೋರ್ಟ್ ನಮ್ಮ ಸಾನ್ಯಾಗೂ ಮಾಡ್ತಾರೆ, ಮುಂದೆ ಆಕಿದು ಒಂದು ಜೀವನ ಆಕತಿ ಅಂತೇಳಿ ನಾನು ಅಷ್ಟು ಆಸೆ ಇಟ್ಕೊಂಡು ಆಕಿಗೆ ಫೋನ್ ಕೊಡಿಸಿದ್ವಿ. ಎಲ್ಲ ನೋಡಿರಿ ಈಗ ಆಕತ್ತೇನ್ರಿ ಫ್ರೆಂಡ್ಸ, ಮತ್ತೆ ನಾವು ಜಮಾ ಮಾಡಿ ಇಂಥ ಫೋನ್ ತೊಗೊಂಡು ಆಕಿಗೆ ಕೊಡ್ಸೋದು. ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ಆಕತ್ ಬಿಡ್ರಿ. ಆದ್ರೆ ಈಗಿನ ಮಟ್ಟಿಗೆ ಇದ್ರ ಬೆಲೆ ಏನು ಅನ್ನೋದು ನನಗೆ ಗೊತ್ತೈತ್ರಿ. ನಾನು ಎಷ್ಟು ಕಷ್ಟಪಟ್ಟು ಒಂದೊಂದು ರೂಪಾಯ್ಗೆ ಒಂದೊಂದು ರೂಪಾಯಿ ನನ್ನ ಮಕ್ಳಿಗೆ ಏನು ಕೊಡಿಸ್ಲಿಲ್ದಂಗೆ, ಏನು ತಿನ್ನೋಕೆ ಕೊಡಿಸ್ಲಿಲ್ದಂಗೆ, ಆದ್ರೆ ಅಷ್ಟು ನಾವು ಹೈ ಲೆವೆಲ್ ಏನು ಕೊಡಿಸ್ಲದಿಲ್ಲ ರೀ ಮಕ್ಳಿಗೆ. ಏನಾದ್ರು ಕೊಡ್ಸಿ ಇರ್ಲಿ ಬಿಡು ಬ್ಯಾಡ ಈಗ ಅಂತಂದು ಹೇಳಿ ಅಷ್ಟು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಜಮಾ ಮಾಡಿ ಇಟ್ಟಿದ್ದು ರೊಕ್ಕನ ತೊಗೊಂಬಂದು ಕೊಡ್ಸಿದ ಮೇಲೆ ಈ ಥರ ಹೊಡಿತಪ್ಪ ಅಂದ್ರೆ ಯಾರಿಗೆ ಬೇಜಾರಾಗಲ್ಲ ಹೇಳ್ರಿ ನೀವು. ಅಷ್ಟು ಬೇಜಾರಾತು ನೋಡ್ರಿಪ್ಪ ನಿಮ್ಮ ನನಗಂತೂ ನಿನ್ನೆ.
ಇಲ್ಲಿ ನೋಡ್ರಿ, ಈಗ ಸ್ವಲ್ಪ ಮುಡ್ಕ ಸಾಮಾನು ಇದ್ದು ರೀ, ಅವು ಬಾಂಡೆ ಸ್ಟ್ಯಾಂಡ್ ಅದೆಲ್ಲ ಮುರಿದಿತ್ತು ರೀ, ಭಾಳ ದಿನದ್ದಾಗಿತ್ತು ಅದು ನಮ್ಮ ಮದುವೆಯಾಗ ಕೊಟ್ಟಿದ್ದು. ಅದನ್ನೆಲ್ಲ ಹಾಕಿ ಈಗ ಮುಡ್ಕಕ್ಕೆ ಇದನ್ನೊಂದು ಗುಂಡಿ ತೊಗೊಂಬಂದೆ ರೀ. ಎಲ್ಲ ಕೂಡಿ 110 ರೂಪಾಯ್ದು ಆದವಂತ ನಮ್ಮ ಸಾಮಾನು. ಇದನ್ನೊಂದು ಗುಂಡಿ ಕೊಟ್ಬಿಡ್ರಿಪ್ಪ ಅಂತಂದು ಹೇಳಿದ್ರೆ ಈ ಗುಂಡಿಗೂ ತೊಗೊಂಬಂದೆ ರೀ. ಆಮೇಲೆ ಇದು 350 ರೂಪಾಯಿ ಅಂತ್ರಿ. ಇದು ಒಂದು ಪಡ್ಡಿನ ತವಾ ತೊಗೊಂಬಂದೆ ರೀ. ನಮ್ಮ ಮನ್ಯಾಗ ಪಡ್ಡಿನ ತವಾನ ಇದ್ದಿದ್ದಿಲ್ಲ ರೀ, ಹಾಗಾಗಿ ಪಡ್ಡು ಭಾಳ ಇಷ್ಟಪಡ್ತಾರೆ ಹುಡುಗರು ಅವು. ಹಂಗಾಗಿ ಇದನ್ನೊಂದು ತವಾ ತೊಗೊಂಬಂದಾರ, ಅವ್ರ ಕಡೆನೇ ಇದ್ದು ರೀ ಇವು. ಚಲೋ ಐತ್ರಿ, ದಪ್ಪ ಐತ್ರಿ ಪಡ್ಡಿನ ತವಾ, ಮಸ್ತ್ ಆಕವ್ರಿ ಪಡ್ಡು ಅಂತ್ರಿ. ಇದ್ರಾಗ ಎಣ್ಣೆನೂ ಜಾಸ್ತಿ ಇಡಂಗಿಲ್ಲ, ಏನಿಲ್ಲ ರೀ. ಅದಕ್ಕೆ ನೋಡ್ರಿ ಈಗ ಸ್ವಲ್ಪ ಪಡ್ಡಿಗೆ ನೆನೆ ಹಾಕಿಬಿಡ್ತೇನೆ ರೀ. ಈಗ ನೋಡ್ರಿ, ಈಗ ನಾವು ಪಡ್ಡಿಗೆ ಏನೇನು ಹಾಕಿನಪ್ಪ ಅಂತ ಹೇಳಿದ್ರಲ್ಲ, ಅಕ್ಕಿ ರೀ, ಉದ್ದಿನ ಬೇಳೆ, ಆಮೇಲೆ ಒಂದೆರಡು ತೊಗರಿಬೇಳೆ ಹಾಕೀನಿ ರೀ, ಆಮೇಲೆ ಒಂದು ಮೆಂತ್ಯ ಕಾಳು, ಒಂದೆರಡು ಶೇಂಗಾ, ಮತ್ತು ಇದ್ರೊಳಗೆ ಒಂದೆರಡು ಸೋಯಾಬೀನ್ ಒಂದೆರಡು ಹಾಕಿ ಇವನ್ನೆಲ್ಲ ಕ್ಲೀನಾಗಿ ತೊಳೆದು ಇದ್ರಾಗ ನೀರು ಹಾಕಿ ನೆನೆ ಇಟ್ಬಿಡ್ತೀನಿ ರೀ. ರಾತ್ರಿಗೆ ಮಕ್ಕಳ ಮುಂದೆ ಅರ್ದಿಟ್ಟು ಮಕ್ಕೊಂಡ್ರೆ ಚಲೋ ಆಕಾವ್ರಿ. ಎಷ್ಟು ಚಲೋ ನೆನಿತಾವಲ್ಲ ರೀ, ಅಷ್ಟು ಮಸ್ತ್ ಮೆತ್ತಗೆ ಆಕಾವ್ರಿ ಪಡ್ಡು.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.